ಹಲೋ ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. SPSuryam LifeStudio YouTube ಚಾನಲ್ಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಷಯದಲ್ಲಿ ಏನಪ್ಪ ಅಂತಂದರೆ ಚಳಿಗಾಲ. ಸೊ ಚಳಿಗಾಲದಲ್ಲಿ ಕೆಲವರಿಗೆ ಸ್ಕಿನ್ ಎಲ್ಲ ಡ್ರೈ ಆಗೋದು, ಡೆಂಡ್ರಫ್ ಬರೋದು, ಆ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾನು ಇವತ್ತೊಂದು ಟಿಪ್ಸ್ ಹೇಳ್ಕೊಡ್ತೀನಿ ನಿಮಗೆ. ಚಳಿಗಾಲದಲ್ಲಿ ಆದಷ್ಟು ಕೈ ಕಾಲುಗಳಾಗಲಿ ಮತ್ತು ಮುಖದ ಮೇಲೆ ಆಗಲಿ ಮತ್ತು ತುಟಿ ಒಡೆದೋದಾಗಲಿ ಈ ಥರ ಆಗ್ತವೆ, ತುಟಿ ಒಡೆಯೋದಾಗಲಿ ಈ ಥರ ಆಗ್ತವೆ. ಸೊ ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಮನೆಯಲ್ಲಿ ಇರ್ತವೆ, ಮನೆ ಮದ್ದು ಥರನೇ ಇದು. ಮೊಸರು ಇರುತ್ತಲ್ವ, ಮೊಸರು, ಬರೀ ಮೊಸರು, ಮೊಸರನ್ನ ನಾವು ಏನು ಮುಖ ತೊಳಿಬೇಕಂತ ಹೇಳ್ತೀವಿ, ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಬೇಕು ಇದನ್ನು. ಮುಖ ತೊಳೆಯೋಕ್ಕಿಂತ ಮುಂಚೆ ಒಂದು 2 ಸ್ಪೂನು ಮೊಸರು ತಗೊಂಡು ಫಸ್ಟು ಯಾವ ಭಾಗ ಮುಖ ಆಗಲಿ, ಕೈ ಆಗಲಿ, ಕಾಲುಗಳಾಗಲಿ ಮೊಸರಿಂದ ನೀಟಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿಕೊಂಡು ಒಂದು 5 ನಿಮಿಷ ಬಿಡಬೇಕು. 5 ನಿಮಿಷ ಬಿಟ್ಟು ಆಮೇಲೆ ನಾರ್ಮಲಾಗಿ ನಿಮಗೆ ನೀವೇನು ಸೋಪ್ ಯೂಸ್ ಮಾಡ್ತಾಯಿದ್ದೀರ ಅದೇ ಸೋಪಿಂದ ನೀವು ಮುಖ, ಕೈ ಕಾಲು ವಾಶ್ ಮಾಡ್ಬೋದು. ಇದು ಎಲ್ಲ ಕಡೆ ಅಪ್ಲೈ ಮಾಡ್ಬೋದು, ಏನಾಗಲ್ಲ. ಮೊಸರು, ಬರೀ ಮೊಸರು, ಅದರಲ್ಲಿ ಏನು ಮಿಕ್ಸ್ ಮಾಡೋಂಗಿಲ್ಲ. ಇದನ್ನೇ ಡೈರೆಕ್ಟಾಗಿ ನಾವು ಅಪ್ಲೈ ಮಾಡಿ ಮಸಾಜ್ ಮಾಡಿದ್ರೆ ಅದು ಆಯಿಲ್ ಟೈಪ್ ಕೆಲಸ ಮಾಡುತ್ತೆ. ಇದನ್ನು ಬಳಸ್ಬೋದು. ಎರಡನೇದು ಬಂದ್ಬಿಟ್ಟು ಹಾಲಿನ ಕೆನೆ. ಹಾಲಿನ ಕೆನೆ ಇರುತ್ತಲ್ಲ, ಏನು ರಾತ್ರಿ ನಾವು ಹಾಲಲ್ಲಿ ಮೊಸರು ಹಾಕಿ ಬೆಳಗ್ಗೆ ಅದನ್ನು ಮೊಸರು ಮಾಡ್ಬೇಕಂತ ಹೇಳ್ಬಿಟ್ಟು ಏನು ಹೆಪ್ಪಾಕಿರ್ತೀವಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅದನ್ನು ನೋಡಿದ್ರೆ ಅದರಲ್ಲಿ ಹೆಪ್ಪು ಬಂದಿರುತ್ತೆ. ಆ ಹಾಲಿನ ಕೆನೆ ಕೂಡ ನೀವು ಯೂಸ್ ಮಾಡಿಕೊಂಡು ಕೈ ಕಾಲುಗಳಿಗೆ, ಮುಖಗಳಿಗೆ ಅದು ಕೂಡ ಸೇಮ್. ಅದನ್ನು ನೀಟಾಗಿ ಒಂದು 5 ನಿಮಿಷ ಅದು ಕೂಡ ಎಲ್ಲ ಭಾಗದಲ್ಲಿ ಅಪ್ಲೈ ಮಾಡ್ಬೋದು. ಕೈ ಕಾಲುಗಳಿಗೆ, ಮುಖಗಳಿಗೆ ಎಲ್ಲ ಅಪ್ಲೈ ಮಾಡ್ಬೋದು. ಅದು ಕೂಡ ಸೇಮ್ ಅಪ್ಲೈ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀವು ಸ್ನಾನಕ್ಕಿಂತ ಮುಂಚೆ ಒಂದು 5 ನಿಮಿಷ ಅದನ್ನು ಮಸಾಜ್ ಮಾಡ್ಬೋದು. ಮುಖ ತೊಳೆಯುವಾಗ ಕೂಡ ಒಂದು 5 ನಿಮಿಷ ಮುಂಚೆ ಅದನ್ನು ನೀವು ಅಪ್ಲೈ ಮಾಡಿಬಿಟ್ಟು ನ್ಯಾಚುರಲ್ ಆಗಿ ಯಾವ ಸೋಪು ಏನು ಯೂಸ್ ಮಾಡ್ತಾಯಿದ್ದೀರ ಅದನ್ನು ನೀವು ಬಳಸ್ಬೋದು. ಅದರಿಂದ ನಾವು ಚಳಿಗಾಲದಲ್ಲಿ ಈ ಚರ್ಮಗಳ ಇದಕ್ಕೆ ಏನು ಒಡಿತವೆ ಮತ್ತು ಡಂಡ್ರಫ್ ಬರ್ತವೆ, ಅದರಿಂದ ನಾವು ಸುರಕ್ಷಿತವಾಗಿ ಇರಬಹುದು. ಇನ್ನೊಂದು ಏನಪ್ಪ ಅಂತಂದರೆ ಚಳಿಗಾಲದಲ್ಲಿ ಸ್ವಲ್ಪ ವಯಸ್ಸಾದವರು ಹುಷಾರಾಗಿ ಇರಬೇಕಾಗತ್ತೆ. ಯಾಕಂತಂದರೆ ಚಳಿಯಲ್ಲಿ ಯಾವುದೇ ಕೆಲವೇನೋ ಕಾಯಿಲೆಗಳು, ಅಸ್ತಮಾ ಅಂತೆ, ಮತ್ತು ಈ ಕೆಮ್ಮು, ಉಸಿರಾಟದ ತೊಂದರೆ ಇರೋರು ಸ್ವಲ್ಪ ಜಾಗೃತೆಯಾಗಿರಬೇಕು. ಮತ್ತು ಚಳಿಗಾಲದಲ್ಲಿ ಅಂಥವರು ಜಾಸ್ತಿ ಬಿಸಿ ನೀರನ್ನು ಯೂಸ್ ಮಾಡಬೇಕು. ಆಮೇಲೆ ಅವರೇನೋ ಟೀ ಕಾಫಿ ಕುಡಿಯೋದಿದೆ ಅಂತಂದರೆ ಅದನ್ನು ಈ ಚಳಿಗಾಲದಲ್ಲಿ ಅವಾಯ್ಡ್ ಮಾಡಬೇಕು. ಹಾಲು ಕುಡಿಬೋದು ಅವರು. ಹಾಲು ಅಂತಂದರೆ ಆದಷ್ಟು ಹಾಲಲ್ಲಿ ಸಕ್ಕರೆ ಯೂಸ್ ಮಾಡೋದನ್ನು ಕಡಿಮೆ ಮಾಡಿ. ಶುಗರ್ ಕಾಯಿಲೆ ಇರೋರು ಸ್ಟೀವಿಯಾ ಅಂತ ಹೇಳ್ಬಿಟ್ಟು ಒಂದು ಪ್ಲಾಂಟ್ ಬರುತ್ತೆ, ಸ್ಟೀವಿಯಾದ ಎಲೆನ ನೀವು ಯೂಸ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ ಸ್ಟೀವಿಯಾ ಪ್ಲಾಂಟು ಮತ್ತು ಹೇಗೆ ಅಂತ ಹೇಳ್ಬಿಟ್ಟು ಅದು ಮತ್ತು ಎಲ್ಲಿ ಸಿಗುತ್ತೆ ಅನ್ನೋದು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಶುಗರ್ ಇರೋರು ಸ್ಟೀವಿಯಾ ಎಲೆನ ಬಳಸಿ ಹಾಲಲ್ಲಿ ಕುಡಿಬೋದು. ಆಮೇಲೆ ಒಂದನೇದಾಗಿ ಶುಗರ್ ಕಾಯಿಲೆದವರು ಮತ್ತು ಇನ್ನು ಬೇರೆಯವರು ನ್ಯಾಚುರಲ್ ಆಗಿ ಈಗೇನು ಜಾಸ್ತಿ ಉಸಿರಾಟದ ತೊಂದರೆ, ಕೆಮ್ಮು, ಅಸ್ತಮಾ ಆ ಥರ ಇರೋರಿಗೆ ಹಾಲು ಜೊತೆಗೆ ಒಂದು ದಿನ ಅರಿಶಿಣ ಹಾಕಿ ಕುದಿಸಿ ಕುಡೀರಿ. ಆಮೇಲೆ ಒಂದು ದಿನ ಶುಂಠಿ, ಈ ಥರ ನೀವು ಒಂದಿನ ಬಿಟ್ಟು ಒಂದಿನ ನೀವು ಹಾಲಲ್ಲಿ ಶುಗರು ಕಡಿಮೆ ಮಾಡಿ ಆಮೇಲೆ ಬೆಲ್ಲ ಬಳಸಿ ಈ ಥರ ನೀವು ಹಾಲು ಕುಡಿಯೋದ್ರಿಂದ ನಿಮಗೆ ಕಫ ಆಗೋದಾಗಲಿ ಆಗಲ್ಲ ಚಳಿಗಾಲದಲ್ಲಿ ಸ್ಪೆಷಲಿ. ಆಮೇಲೆ ಹಾಲಿನ ಜೊತೆ ಏನು ಟೀ ಕಾಫಿ ಕುಡಿಯೋರು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟು ಹಾಲು ಜೊತೆಗೆ ತುಳಸಿ ಎಲೆ, ಪುದೀನ ಇದನ್ನು ಹಾಕಿ ಕುಡೀರಿ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗಾಗಿ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಯೋಗ ಧ್ಯಾನದ ಬಗ್ಗೆ ನಾನು ನೀವು ಅದನ್ನು ನೆನಪಿಟ್ಕೋಬೇಕಂತ ನಾನು ಹೇಳ್ತೀನಿ. ಯಾಕಂತಂದರೆ ಪ್ರತಿನಿತ್ಯ ಮಾಡೋದ್ರಿಂದ, ಎಸ್ಪೆಷಲಿ ಈಗ ಚಳಿಗಾಲದಲ್ಲಿ ಅಂತೂ ಮೆಡಿಟೇಷನ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆಮೇಲೆ ವಯಸ್ಸಾದವರು ಕೂಡ ಮೆಡಿಟೇಷನ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆಮೇಲೆ ವಯಸ್ಸಾದವರು ಏನಿದೆ, ಚಳಿಗಾಲದಲ್ಲಿ ಆದಷ್ಟು ಸ್ವಲ್ಪ ಬೆಳಿಗ್ಗೆ ಸಮಯದಲ್ಲಿ ಬೇಗ ಎದ್ದೇಳೋದು ಬೇಡ. ಯಾಕೆಂತಂದರೆ ಜಾಸ್ತಿ ಚಳಿ ಇರುತ್ತೆ. ಅದರಿಂದ ಅಂದರೆ ಸ್ವಲ್ಪ ಉಸಿರಾಟದ ತೊಂದರೆ ಇರೋರು, ಅಸ್ತಮ, ಕೆಮ್ಮು ಈ ಥರ ಇರ್ತೈತಲ್ಲ ರೆಗ್ಯುಲರ್ ಆಗಿ, ಆ ಥರ ಅವರು ಬೇಗ ಎದ್ದೇಳೋದು ಬೇಡ. ಸ್ವಲ್ಪ ಅಂದರೆ ಒಂದು 7 ಗಂಟೆ ಹಂಗೆ ಅವ್ರು ಎದ್ದರೆ ಅನುಕೂಲ ಆಗಿರುತ್ತೆ. ಸ್ವಲ್ಪ ಬಿಸಿಲು, ಸೂರ್ಯ ಅಸ್ತಮ, ಸೂರ್ಯ ಬಂದು ಒಂದು ತಾಸು ಒಂದೂವರೆ ತಾಸು ಆದಮೇಲೆ ಅವರು ಎದ್ದರೆ ಒಳ್ಳೇದಿರುತ್ತೆ. ಹಾಗಾಗಿ ಬಿಸಿಲುಗಾಲದಲ್ಲಿ ತುಂಬ ಕೇರ್ ತಗೋಬೇಕು ಫ್ರೆಂಡ್ಸ್. ಮತ್ತು.
ಹೀಗೆ ಫ್ರೆಂಡ್ಸ್, ಇನ್ನೂ ಹಲವಾರು ಹೆಲ್ತ್ ಟಿಪ್ಸ್ ಬಗ್ಗೆ ಹೇಳ್ತಾ ಇರ್ತೀನಿ. ಈ ಥರ ನಿಮಗೆ ಹೆಲ್ತ್ ಟಿಪ್ಸು ಸಿಗ್ತಾ ಇರಬೇಕಂತಂದರೆ ದಯವಿಟ್ಟು SPSuryam LifeStudio YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಆರೋಗ್ಯದ ಬಗ್ಗೆ ಮತ್ತು ಮೆಡಿಟೇಷನ್ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.